Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಪಿಜ್ಜಾ ಮಾಡ್ತಾ ಇದ್ದೀವಿ. <laughs> ಆಲ್ಮೋಸ್ಟ್ ನೈನ್ ತರ್ಟಿ ಆಗಿದೆ ಟೈಮು. ನೈನ್ ತರ್ಟಿ ಎಲ್ಲ ಟೆನ್ನೇ ಆಗ್ಬಿಟ್ಟಿದೆ ಅನಿಸುತ್ತೆ. ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ, ಪಿಜ್ಜಾ ಬೇಸ್ ತೊಗೊಂಬಂದಿದ್ದು, ಅದನ್ನು ಮಾಡೋಣ ಅಂತಂದ್ಬಿಟ್ಟು. ಅದಕ್ಕೆ ಚೀಸ್ ಇರಲಿಲ್ಲ, ತೊಗೊಂಬರಕ್ಕೆ ಹೇಳಿದ್ದೆ. ಮಶ್ರೂಮು, ಟೊಮ್ಯಾಟೊ, ಕ್ಯಾಪ್ಸಿಕಮ್ಮು, ಆನಿಯನ್ನು ಎಲ್ಲ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಓವನಲ್ಲಿ ಮಾಡ್ತಾಯಿದ್ದೀನಿ. ಓವನ್ ಆಲ್ರೆಡಿ ಪ್ರೀ ಹೀಟ್ ಮಾಡೋಕೆ ಇಟ್ಟಿದ್ದೀನಿ. ಓವನ್ ಇಲ್ಲ ಅಂತಂದರೆ ತವಾ ಮೇಲೆ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟು ಬೆಣ್ಣೆ ಬೇಕು ಇದಕ್ಕೆ. ಓವನ್ ಪ್ರೀ ಹೀಟ್ ಆಗ್ತದೆ. ನಿಮ್ಮ ಹತ್ರ ಓವನ್ ಇಲ್ಲ ಅಂದರೆ ಆರಾಮಾಗಿ ತವನ ಬಿಸಿ ಮಾಡಿಕೊಂಡು ಮಾಡ್ಕೋಬೋದು. ಇದು ಬೆಣ್ಣೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಅಲ್ಲ, ಗಟ್ಟಿ ಆಗ್ಬಿಟ್ಟಿದೆ. ಅದಷ್ಟೇನೇನೋ.
How to make how to make pizza in the oven?
ಇಲ್ಲಿ ನಾನು ಈ ಪಿಜ್ಜಾದು ಬೇಸ್ ಏನಿದೆ ಅಲ್ಲ, ಅದಕ್ಕೆ ಫಸ್ಟು ಬಟರನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಣ್ಣೆ ಹಚ್ಚಿದಾದಮೇಲೆ ಇದಕ್ಕೆ ಟೊಮೆಟೊ ಸಾಸನ್ನು ಹಾಕೋತಾ ಇದ್ದೀನಿ. ಇಲ್ಲಿ ಪಿಜ್ಜಾ ಸಾಸ್ ಅಂತಲೇ ಬರುತ್ತೆ, ಅದನ್ನು ಅಪ್ಲೈ ಮಾಡ್ಬೋದು ನೀವು. ನಾನು ಟೊಮೆಟೊ ಸಾಸ್ ಖಾಲಿ ಆಗಿತ್ತು ಮನೇಲಿ, ಮರ್ತೋಗ್ಬಿಟ್ಟಿದ್ದೀನಿ ಹಸ್ಬೆಂಡ್ಗೆ ಹೇಳೋದು. ಸ್ವಲ್ಪ ಇತ್ತು, ಸೊ ಅದನ್ನೇ ಅಡ್ಜಸ್ಟ್ ಮಾಡಿ ಹಾಕಿದೆ. ಅದಕ್ಕೆ ವೆಜಿಟೇಬಲ್ಸ್ ನಿಮ್ಗೆ ಏನೇನು ಬೇಕಲ್ಲ ಅದನ್ನೆಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು. ಓವನ್ನ ಪ್ರೀ ಹೀಟ್ ಮಾಡೋಕ್ಕಿಟ್ಟಿದ್ದೀನಿ. ಸೊ ಪ್ರೀ ಹೀಟ್ ಆಪ್ಷನಲ್ಲಿ ಫೋರ್ಟೀನ್ ವರೆಗೂ ಸೆಟ್ ಮಾಡಿ ಬಿಟ್ಟಿದ್ದೀನಿ. ನಿಮಗೆ ಬೇಡ ಅಂದರೆ ಹೆಂಚನ್ನ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಳ್ಳಿ. ಅದಾದಮೇಲೆ ನಿಮ್ಗೆ ಬೇಕಾಗಿರುವಂಥದ್ದು ನಾನು ಈರುಳ್ಳಿ, ಕ್ಯಾಪ್ಸಿಕಮ್ಮು, ಟೊಮ್ಯಾಟೊ ಮತ್ತು ಮಶ್ರೂಮ್ ಇತ್ತು ಮನೇಲಿ. ಮಶ್ರೂಮ್ನ ಸಣ್ಣ ಸಣ್ಣಕ್ಕೆ ಸ್ಲೈಸ್ ಆಗಿ ಕಟ್ ಮಾಡಿ ಹಾಕಿದ್ದೀನಿ. ಪನ್ನೀರ್ ಬೇಕಂದರೆ ಪನ್ನೀರನ್ನ ಆ್ಯಡ್ ಮಾಡ್ಕೋಬೋದು. ನಿಮ್ಗೆ ಏನು ಇಷ್ಟ ಆಗುತ್ತೆ ವೆಜಿಟೇಬಲ್ಸು ಅದನ್ನು ಹಾಕ್ಕೋಬೋದು ಪಿಜ್ಜಾಗೆ ಹಾಕುವಂಥದ್ದು. ಮೇಲೆ ಇನ್ನೊಂದು ಲೇಯರು ಚೀಸನ್ನು ಹಾಕ್ಕೊಂಡಿದ್ದೀನಿ. ನಿಜ ತುಂಬ ಹೆಲ್ತಿಯಾಗಿರುತ್ತೆ ಮನೆಯಲ್ಲೇ ಮಕ್ಕಳಿಗೆ ಈ ರೀತಿ ಮಾಡ್ಕೊಡೋದ್ರಿಂದ. ಆಚೆಯಿಂದ ತರಿಸಿ ಕೊಡೋಕ್ಕೆ ಇಷ್ಟ ಆಗೋದಿಲ್ಲ, ನನಗಂತೂ ಇಷ್ಟನೇ ಆಗೋದಿಲ್ಲ. ಸೊ ತುಂಬ ಟೇಸ್ಟಿಂಗ್ ಪೌಡರ್ಗಳು ಅದು ಇದು ಎಲ್ಲ ಹಾಕಿರ್ತಾರಲ್ಲ, ಅದಕ್ಕೆ ಇದೂ ಹೆಲ್ತಿ ಅಂತ ಹೇಳೋಕ್ಕಾಗಲ್ಲ, ಇದು ಕೂಡ ಅನ್ಹೆಲ್ತಿನೇ. ಬಟ್ ಮಕ್ಕಳಿಗೆ ನಾವು ಬರೀ ಹೆಲ್ತಿನೇ ಕೊಡ್ತೀವಿ ಅಂದರೆ ಅವರು ಕೇಳೋದಿಲ್ಲ. ಸೊ ನನ್ನ ಮಗನಿಗೆ ನಾನು ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ ಮಂತ್ಲಿ ಒನ್ಸ್ ಅಷ್ಟೇ ಅಂತ. ಸೊ ಅದಕ್ಕೆ ಹಸ್ಬೆಂಡ್ ನೀನು ಯಾಕೆ ಬೇಜಾರು ಮಾಡ್ಕೋತೀಯ, ನೀನೇ ಮಾಡಿಕೊಟ್ಬಿಡು, ಖುಷಿಯಾಗಿರುತ್ತೆ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ರು.
ಇವಾಗ ಬೇಸ್ ರೆಡಿ ಆಗಿದೆ. ಇವಾಗ ಇದನ್ನ ಇಟ್ಬಿಟ್ಟು ಒಳಗಿಡೋಣ. ಇವಾಗ ಪ್ರೀಟ್ ಆಗಿದೆ, ಇದು ಬಿಸಿ ಆಗಿದೆ. ಸ್ಟಾರ್ಟ್, ಇವಾಗ ಸ್ಟಾರ್ಟ್ ಬಿಡ್ರಿ ಅಂತದ್ದು. ನೀವು ಬೇಡ ಅಂದರೆ ಅದನ್ನ ತವಾ ಮೇಲೆ ಇಟ್ಕೋಬೋದು. ಹ್ಞೂ ಆಫ್ ಮಾಡಿ ಸಾಕು. ಈಗ ಒಂದು ಪಿಜ್ಜಾನ ಮಾಡೋಕೆ ಇಟ್ಟಿದ್ದೀವಿ, ನೋಡೋಣ ಹೇಗಾಗುತ್ತೆ ಏನು ಅಂತಂದ್ಬಿಟ್ಟು. ಇನ್ನೊಂದು ನನ್ನ ಮಗ ರೆಡಿ ಮಾಡ್ತಾ ಇದ್ದಾನೆ. ಅವನೇನೋ ಫುಲ್ ಚೀಸ್ನೆಲ್ಲ ಜಾಸ್ತಿ ಹಾಕಿ ಏನೋ ಮಾಡ್ತಾಯಿದ್ದಾನೆ. ಎರಡು ಮಾಡೋಣ ಫಸ್ಟ್, ನೋಡೋಣ. ಇವತ್ತಿಗೆ ಎರಡು ಮಾಡೋಣ, ನಾಳೆ ಆಮೇಲೆ ಬೇರೆ ಟ್ರೈ ಮಾಡೋಣ ಅಂತ.
ಚೆನ್ನಾಗಿದ್ರೆ
ಚೆನ್ನಾಗಿಲ್ಲ ಅಂದರೆ ಬಿಸಾಕ್ತೀಯಾ?
ಹೋ, ಚೆನ್ನಾಗಿದ್ರೆ ಇದನ್ನೇ ಟ್ರೈ ಮಾಡೋಣ.
ನನ್ನ ತಮ್ಮ ಮಾಡಿದ ಅವತ್ತು ತುಂಬ ಚೆನ್ನಾಗಿ ಬಂದಿತ್ತು ಓವನ್ ತೊಗೊಂಬಂದಾಗ. ಆಮೇಲೆ ನಾನು ಮಾಡೇ ಇಲ್ಲ, ಓವನ್ನ ಯೂಸ್ ಮಾಡ್ಬೇಕು ಇನ್ಮೇಲೆ ಏನಾದರೂ ಮಾಡ್ತಾ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಮುದ್ದೆಗಿಡ್ಬೇಕು ನಾನು, ಮುದ್ದೆ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಮುದ್ದೆ ಮಾಡೋಣ ಅಂತ ಅಂದ್ಕೊಂಡು ಇಟ್ಟೆ ಇಲ್ಲಿ. ಮುದ್ದೆ ಬೇಡ ಅಂತ ಇದ್ದಾರೆ. ಪಿಜ್ಜಾ ತಿಂದು ರೈಸ್ ಎಲ್ಲ ತಿನ್ನೋಷ್ಟೊತ್ತು ಸಾಕಾಗುತ್ತೆ, ಮುದ್ದೆ ಏನು ಬೇಡ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಸಾರು ಬಸ್ಸಾರು ಮಾಡಿದೆ ಬೆಳಿಗ್ಗೆ, ಸೊಪ್ಪು ಹಾಕಿ ಬಸ್ಸಾರು ಮಾಡಿದೆ, ಬಸ್ಸಾರು ಪಲ್ಯ. ಮತ್ತು ಟಿಫನ್ ಏನು ಮಾಡಿದ್ದೆ, ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ. ತುಂಬ ದಿನ ಆಗಿತ್ತು ಟೊಮೆಟೊ ಚಿತ್ರಾನ್ನ ತಿಂದ್ಬಿಟ್ಟು, ಅದಕ್ಕೆ ಟೊಮೆಟೊ ಚಿತ್ರಾನ್ನ ಮಾಡಿದೆ. ನಾಳೆ ಸಬ್ಬಕ್ಕಿ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಬ್ಬಕ್ಕಿ ನೆನೆಸ್ಬೇಕು. ನನ್ನ ಮಗನಿಗೆ ಕ್ರಿಕೆಟ್ ಇದೆ ಅಂತೆ ನಾಳೆ, ಬೆಳಗ್ಗೆ ಬೆಂಗಳೂರಿಗೆ ಹೋಗ್ತಿದ್ದಾನೆ ಅವನು. ನೋಡೋಣ, ಅಮ್ಮ ಬರ್ತೀನಿ ಅಂತ ಹೇಳಿದ್ದಾರೆ ನಾಳೆ. ಹೇಗಾಗುತ್ತೆ ಏನು ಅಂತ ನೋಡೋಣ. ಈಗ ರೆಡಿ ಆಗಿದೆ ಪಿಜ್ಜಾ, ದಪ್ಪ ಆಗಿಲ್ಲ, ಬಟ್ ಸ್ಮೆಲ್ ಅಂತೂ ಸೇಮ್ ಮಾಮೂಲಿ ಪಿಜ್ಜಾ ಆರ್ಡ್ರ್ ಮಾಡಿದಾಗೆಲ್ಲ ಹೆಂಗೆ ಬರುತ್ತಲ್ಲ ಹಂಗೆ ಬರ್ತದೆ. ಸಾಸ್ ಇಲ್ಲ ನೋಡಿ, ನಮ್ಮ ಮನೇಲಿ ಇರೋ ಸಾಸನ್ನ ಉಲ್ಟಾ ಮಾಡಿ ಇಟ್ಟಿದ್ದೀನಿ. ಸೊ ಇದನ್ನ ತೆಗೆದ್ಬಿಟ್ಟು ಇವಾಗ ಇದನ್ನ ಇಡೋಣ. ನನ್ನ ಮಗನಿಗೆ ಅದನ್ನ ಮುಟ್ಬೇಡ ಬಿಸಿ ಇರುತ್ತೆ ಅಂದಿದ್ದಕ್ಕೆ ಅದು ಎಷ್ಟು ಕೋಪ ಬರುತ್ತೆ, ತಟ್ಟೆ ಇಟ್ಕೊಂಡು ಅಲ್ಲಿ ನಿಂತು ಹಂಗೆ ಇರು, ನಾನು ಕೊಡೋರ್ಗು ತಿನ್ಬೇಡ ಸರಿನಾ? ಅಲ್ಲಿ ಉಡೊಂದಿದೆ, ಇದು ಎತ್ಕೋ.
ಏನು?
ಏನೋ ಹೇಳ್ಬಾರ್ದು ಮಕ್ಳಿಗೆ, ಅವ್ರು ಹೇಳ್ದಂಗೆ ನಾವು ಕೇಳಿದ್ರೆ ಕರೆಕ್ಟಾಗಿರುತ್ತೆ ಎಲ್ಲ. ಫುಲ್ ಗಟ್ಟಿ ಆಗ್ಬಿಡಂಗೈತೆ.
ಹೌದಾ? ಪ್ರೀಟ್ಗಿತ್ತಾ?
ಕೂಲ್ ಆಗ್ತೈತೆ
ನೀನು ಕೂಲಾಗಿ ತೋರ್ತಿದ್ಯಲ್ಲ.
ಕೂಲು ಹಂಗೆ ಐತಾ, ಕೂಲ್ ಅಂತಾನೆ ಐತಾ?
ಹ್ಞೂ
ನೀನು ಅಲ್ಲಿ ಇಕ್ಕೋರ್ಗು ಏನಾದರೂ ಅದು ಕೂಲ್ ಅಂತಾನೆ ಇರೋದು.
ಹ್ಞೂ ಹಂಗೆ ಹೋಗುತ್ತೆ.
ಅದು ಹೆಂಗೆ ಟೇಸ್ಟ್ ಮಾಡ್ತಾ ಇದ್ದೀನಿ, ಹೆಂಗಿದೆ ರೀ? ಸಾಫ್ಟ್ ಇದೆ, ಟೇಸ್ಟ್ ಸೂಪರ್ ಆಗಿದೆ, ಚೆನ್ನಾಗಿ
ಸೂಪರಾಗಿ.
ಆ
ಗಟ್ಟಿ ಏನಾಗಿಲ್ಲ. ನನ್ನ ಮಗನಿಗೆ ಸಾಸು ಒಂದು ಮಕ್ರಿ ಬೇಕು, ಸಾಸೇ ಇಲ್ಲ
ಆ
ಕಮ್ಮಿ.
ನೋಡೋ.
ಚೆನ್ನಾಗಿದೆ, ಚೆನ್ನಾಗಿದೆ.
ಅಲ್ಲಡೋ ಆಫ್ ಆಗ ಆನ್ ಆಯ್ತು ತಿರ್ಗಾ ಅಲ್ಲಡೋ.
ಫ್ರೆಂಡ್ಸ್, ನಾನು ಮಾಡಿರೋದು ನೋಡಿ ಸಕ್ಸಸ್.
ಇದು ಸ್ವಲ್ಪ ದಪ್ಪ ಆಗಿದೆ, ನನ್ನ ಮಗ ಮಾಡಿರೋದಂತೆ, ಅದಕ್ಕೆ ಚೆನ್ನಾಗಾಗಿದೆ ಅಂತ ಹೇಳ್ತಿದ್ದಾನೆ. ಟೇಸ್ಟು ಚೆನ್ನಾಗಾಗಿದೆ ಅನ್ಸುತ್ತೆ, ಯಾಕಂದರೆ ಚಿಲ್ಲಿ ಫ್ಲೇಕ್ಸ್ ಎಲ್ಲ ಆಲ್ರೆಡಿ ಹಾಕ್ಬಿಟ್ಟಿದ ಅವನು, ಉಪ್ಪು ಖಾರ ಹಾಕಿ. ತಿನ್ಬಿಡಿ ಬಿಸಿ, ಆಮೇಲೆ ಯಾರಾದರೂ ಚೆನ್ನಾಗಿಲ್ಲ. ಅದ್ರೊಳಗಡೆ ಇಕ್ಬೇಡ, ಅದ್ರಲ್ಲಿ ಇಕ್ಬೇಡ, ನಾನು ತಗೊಳ್ಳೋ.
ಬಿಸಿ ಬಿಸಿ ಐತೆ.
ನೀನು ತಿನ್ನು, ನಾನು ತಿಂತೀನಿ. ಹೆಂಗೈತೆ ಹೇಳು.
ಸಾಸೇ ಇಲ್ಲ,
ಮಯೋನೀಸ್ ಜೊತೆ ತಿಂತೀರ?
ಚೆನ್ನಾಗಿದೆ,
ಅದು ಚೆನ್ನಾಗಿತ್ತಾ, ಇದು ಚೆನ್ನಾಗಿತ್ತಾ?
ಇದು ಚೆನ್ನಾಗಿದೆ.
ನಾನು ಟೆಸ್ಟ್ ಮಾಡ್ತೀನಿ ಅಕ್ಕ.
ನನ್ನ ಹೆಸರಲ್ಲೇ ಇದೆ.
ಪ್ರೊಫೆಷ್ನಲ್ ಆಗಿ.
ಮಶ್ರೂಮ್ ಹಾಕಿಲ್ಲ ಇದಕ್ಕೆ ನಾನು. ಹಾಕಿದ್ದೀನಿ, ಕಾಣಿಸೇ ಇಲ್ಲ. ಚೀಸ್ ತುಂಬೋಗೈತೆ.
ವಿಕೆಟ್ ತಗೊಂಡಿದ್ರು.
Domino's pizza.
ಎರಡನೇ ವಿಕೆಟ್ ಅದು ಹಾರ್ದಿಕ್ ಪಾಂಡ್ಯ ಅವರು ಸ್ಟಂಪ್ ಟು ಸ್ಟಂಪ್ ಇರುವಂತಹ ಒಂದು ಡೆಲಿವರಿನ ಸ್ವೀಪ್ ಮಾಡೋ ಪ್ರಯತ್ನದಲ್ಲಿ ಎಲ್ಬಿಡಬ್ಲ್ಯೂ ಔಟ್ ಆಗಿರೋದು.
ಜಾಸ್ತಿ ಚೀಸ್ ಹಾಕಿದ್ದೀನಿ ಅದಕ್ಕೆ. ಬಿಡು.
ರಿಂಕು ಸಿಂಗ್ ಇಡೀ ಸರಣಿಯಲ್ಲೇ ಫಿನಿಷರ್ ಅಂತ ಹೆಸರುವಾಸಿ ಆಗಿರಲ್ಲ, ಹೆಸರು
ಈಗ ಪಿಜ್ಜಾ ತಿಂದು
ನಿನ್ ಮಕ ನಿನ್ ಮಕನೇ ಬರ್ತಿಲ್ಲ.
ತಕ್ಕಂತೆ ಬಂದಿಲ್ಲ ಪ್ರದರ್ಶನ. ಒಳ್ಳೆ ಯಾರ್ಕರ್ ಇನ್ಫ್ಯಾಕ್ಟ್.
ಈಗ ಪಿಜ್ಜಾ ತಿಂದ್ಬಿಟ್ಟು ಊಟ ತಿನ್ನೋದು. ಆ್ಯಕ್ಚುಲಿ ನನಗೆ ಆರ್ಡ್ರ್ ಮಾಡ್ತಾರೆ ಡಾಮಿನೋಸಿಂದ, ಒಂದು ತಿನ್ನೋಷ್ಟರಲ್ಲೇ ಹೆವಿ ಅನಿಸ್ತಾ ಇತ್ತು.
ಇದೊಂದು ರನ್ಔಟ್ ನೋಡಿದ್ದು. ಕ್ಲಾಸನ್ ಅವರು ಹೊಡೆದಂತ ಒಂದು ಡೈರೆಕ್ಟ್ ಹಿಟ್.
ಅವರು ಪಿ ಹಾಕುವಂಥ ಚೀಸ್ ಹೆವಿ ಇರುತ್ತೆ, ಬಟ್ ನಾವು ನಾರ್ಮಲಾಗಿ ಹಾಕಿರೋದ್ರಿಂದ ನಾನು ಎರಡನೇ ಪೀಸ್ ತಿಂತಾ ಇದ್ದೀನಿ.
ಅದರಿಂದ ರಮನ್ದೀಪ್ ಸಿಂಗ್ ಅವರ ಫಸ್ಟ್ ಟಿ ಟ್ವೆಂಟಿ ಇನ್ನಿಂಗ್ಸ್ ರನ್ಔಟ್ ಮೂಲಕ ಮುಕ್ತಾಯ ಆಗಿರೋದು.
ಆರ್ಡ್ರ್ ಮಾಡೋದಿಲ್ಲ, ಒಂದೇ ಪೀಸೇ ನಾನು ತಿನ್ನೋದು.
ಫ್ಲೈಯಿಂಗ್ ಹ್ಯಾಂಡ್ಸ್ ಕಾಟ ಕೊಟ್ಟಿರೋದ್ರಿಂದ ಸದ್ಯಕ್ಕೆ ಈ ಹಂತದಲ್ಲಿ
ಚೆನ್ನಾಗಿದೆ, ಟ್ರೈ ಮಾಡ್ಬೇಕು ಇನ್ಮೇಲೆ ಮನೇಲಿ ಅಲ್ಲ ಚಿನ್ನ.
ಹ್ಞೂ.
ಗೇಮ್ನ ಸ್ಟಾಪ್ ಮಾಡಿರೋದು.
ಈಗ ಊಟ ಮಾಡೋದು.
ಬಟ್ ಈ ಹುಳಗಳು ಹೋಗ್ತಾ ಇದ್ದಂಗೆನೆ ಪಂದ್ಯನ ಶುರು ಮಾಡ್ತಾರೆ.
ಆಪಳ್ಳ.
ಇವಾಗ ಸಬ್ಬಕ್ಕಿ ಇಡ್ಲಿ ಮಾಡೋಣ ಬೆಳಗ್ಗೆ ಅಂತ ಅಂದ್ಬಿಟ್ಟು ನೆನೆಸಿಡ್ಬೇಕಲ್ಲ ಇವಾಗ, ಅದಕ್ಕೆ ನೆನೆಸ್ತಾ ಇದ್ದೀನಿ. ಸ್ವಲ್ಪ ಮಾಡ್ತೀನಿ, ಮಗನಿಗೂ ಸ್ಕೂಲ್ ಇದೆ, ಬಟ್ ಅವ್ನ ಮ್ಯಾಚ್ ಇದೆ ಅಂತ ಬೆಂಗ್ಳೂರಿಗೆ ಹೋಗ್ತಾ ಇದ್ದಾನಲ್ಲ ನಮ್ಮಿಬ್ಬರಿಗೆ. ಸೊ ಅದಕ್ಕೆ ಇಲ್ಲಿ ಸಬ್ಬಕ್ಕಿ ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ನೈಲಾನ್ ಸಬ್ಬಕ್ಕಿ ಬರುತ್ತಲ್ಲ ಸಣ್ಣದು, ಅದು ತೊಗೊಂಡ್ರೆ ಚೆನ್ನಾಗಿರುತ್ತೆ, ಅದು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ರವೆನ ತೊಗೊಂಡಿದ್ದೀನಿ. ಸಬ್ಬಕ್ಕಿ ಎಷ್ಟು ತೊಗೊಂಡಿವಿ ಸೇಮ್ ಕ್ವಾಂಟಿಟಿಯಲ್ಲಿ ರವೆ ತೊಗೊಳ್ಳೋದು. ನಾನು ಇಡ್ಲಿ ರವೆನೇ ತೊಗೊಂಡಿದ್ದೀನಿ, ನಿಮ್ಗೆ ಬೇಕು ಅಂತ ಸಾರಿ ನಾರ್ಮಲ್ ರವೆ ತೊಗೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ಇಡ್ಲಿ ರವೆ. ಇದನ್ನ ತೊಳ್ಕೊಂಬಂದ್ಬಿಡೋಣ ಒಂದು ಸತಿ. ಇವಾಗ ಇದಕ್ಕೆ ಅರ್ಧ ಕಪ್ಪಷ್ಟು ಮೊಸರು, ಅರ್ಧ ಕಪ್ಪಷ್ಟು ನೀರು. ಈಗ ಇದೆಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇಷ್ಟೇ, ಇದನ್ನು ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡೋಣ. ಬೆಳಗ್ಗೆ ಇದಕ್ಕೆ ಉಪ್ಪು ಅದೇ ಬೇರೆದೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಮಲ್ಗ್ತೀನಿ, ಬೆಳಗ್ಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಬೆಳಗ್ಗೆ ನನ್ನ ಮಗ ಫೈವ್ ತರ್ಟಿಗೆ ಎದ್ದಿದ್ದ. ಅವನಿಗೆ ಮ್ಯಾಚ್ ಇತ್ತು ಇವತ್ತು. ಸೊ ಮ್ಯಾಚ್ ಇದೆ ಅಂದರೆ ನಿದ್ದೆನೇ ಬರೋಲ್ಲ ಅವನಿಗೆ. ಬೆಂಗಳೂರಿಗೆ ಹೋಗಬೇಕಿತ್ತು, ಅದಕ್ಕೆ ಎದ್ದು ಸ್ನಾನ ಮಾಡಿ ಆಮೇಲೆ ನನ್ನನ್ನು ಎಬ್ಬಿಸ್ದ. ಸರಿ ಎದ್ಬಿಟ್ಟು ಹಾಲು ಕೊಡಲಾ ಅಂತಂದರೆ ಬೇಡ ಅಂದ, ಕಾಫಿ ಕೊಡಲಾ ಅಂದರೆ ಬೇಡ ಅಂದ. ಇತ್ತೀಚೆಗೆ ಹಾಲು ಕುಡಿಯೋದೇ ಕಡಿಮೆ ಮಾಡಿಬಿಟ್ಟಿದ್ದಾನೆ, ಬೆಳಗ್ಗೆ ಬೆಳಗ್ಗೆ ಅಂತೂ ಬೇಡವೇ ಬೇಡ ಅಂತಾನೆ. ಸರಿ ಆಯಿತು, ಸ್ನ್ಯಾಕ್ಸ್ ಕಟ್ಟಿ ಸಾಕು ಅಂತ ಅಂದ. ಊಟ ಎಲ್ಲ ಅವರೇ ಕೊಡ್ತಾರೆ, ಟಿಫಿನ್ ಎಲ್ಲ ಅಂತಂದ್ಬಿಟ್ಟು ಸರಿ ಅಂತ ಆ್ಯಪಲ್ ಕಟ್ ಮಾಡಿ ಸ್ನ್ಯಾಕ್ಸ್ಗೆ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಅವನು ಎಲ್ಲ ರೆಡಿ ಮಾಡ್ಕೋತಾ ಇದ್ದ, ವಾಟ್ರ್ ಬಾಟ್ಲ್ ಹಾಕ್ಕೊಳ್ಳೋದಿರ್ಬೋದು, ಮತ್ತು ಅವ್ನ ಕ್ರಿಕೆಟ್ ಕಿಟ್ಟಿಗೆಲ್ಲ ಏನೇನು ಬೇಕು ಅದನ್ನೆಲ್ಲ ಇಟ್ಕೊಳ್ಳೋದು, ಅದೆಲ್ಲ ಮಾಡ್ಕೋತಾ ಇದ್ದ. ಸೊ ನಾನಿಲ್ಲಿ ಸ್ನ್ಯಾಕ್ಸ್ ಎಲ್ಲ ಕಟ್ಬಿಟ್ಟು ಹೇಳ್ತಾ ಇದ್ದೆ, ಎಲ್ಲ ಎತ್ಕೊ ನೀಟಾಗಿ ಅಂತ ಅಂದ್ಬಿಟ್ಟು, ಏನೋ ಫಾರ್ಮ್ ಫಿಲ್ ಮಾಡಿಕೊಡ್ಬೇಕು, ಫಿಲ್ ಮಾಡಿಕೊಡಿ ಅಂತ ಹೇಳ್ತಾ ಇದ್ದ. ಹೀಗೆ ಮಕ್ಕಳಿಗೆ ಏನು ಹೇಳ್ತೀವಿ, ಎಕ್ಸಾಮ್ ಟೈಮಲ್ಲಿ ಬೇರೆ ಟೈಮಲ್ಲಿ ಏನಾದರೂ ಎಬ್ಸಿದ್ರೆ ಎದ್ದೇಳೋದು ಇಲ್ಲ. ಮ್ಯಾಚ್ ಇದೆ ಅಂತಂದರೆ ಐದು ಗಂಟೆಗೆಲ್ಲ ನಾಲ್ಕು ಗಂಟೆಗೆ ಎದ್ದೇಳು ಅಂದ್ರೇ ಎದ್ದೇಳ್ಬಿಡ್ತಾನೆ. ಆ ಥರ ಅವ್ರಿಗೆ ಏನು ಇಂಟ್ರೆಸ್ಟ್ ಇರುತ್ತೆ ಅದ್ರ ಮೇಲೆ ಫೋಕಸ್ ಜಾಸ್ತಿ ಇರುತ್ತೆ ಅಲ್ವಾ ಅವ್ರಿಗೆ. ಸೊ ಇಲ್ಲಿ ಬೆಳಗ್ಗೆ ಸನ್ಸ್ಕ್ರೀನ್ ಹಾಕಿ ಕಳಿಸ್ತಾ ಇದ್ದೀನಿ. ತರಿಸ್ತಾನೆ ಅಷ್ಟೇ, ನಾನು ಹಾಕೋತೀನಿ ಅಂತ ತರ್ಸ್ ತರಿಸ್ಕೋತಾನೆ, ಹಾಕ್ಕೊಳ್ಳೋದು ಇಲ್ಲ, ಒಂದು ಇಲ್ಲ. ಆ ಬಿಸಿಲಿಗೆ ಇಷ್ಟು ದಿನ ಸ್ವಲ್ಪ ನೀಟಾಗಿದ್ದ, ಯಾವುದು ಮ್ಯಾಚ್ಗಳೆಲ್ಲ ಇದ್ದಿಲ್ಲ. ನಾನು ಅದೇ ಹೇಳ್ತಾ ಇದ್ದೀನಿ, ಇನ್ಮೇಲೆ ನೋಡೋಕ್ಕಾಗಲ್ಲ ನಿನ್ನ ಕಲರ್ನ ಚಿನ್ನು, ನೀಟಾಗಿ ಹಾಕು ಅಲ್ಲಿ ಅಂತ. ಅವ್ನಿಗೆ ಸ್ವಲ್ಪ ಹಾಕಬೇಕು, ಕ್ರೀಮೆಲ್ಲ ಜಾಸ್ತಿ ಹಾಕಲೇಬಾರ್ದು, ಸ್ವಲ್ಪ ಹಾಕೋತಾನೆ. ಅದಕ್ಕೆ ನೀನೇ ಹಾಕ್ಬಿಡಮ್ಮ, ನಿನಗೆ ನೆಮ್ಮದಿಯಾಗಿರುತ್ತೆ ಅಂತ. ಅದನ್ನೇ ಹಾಕಿದ್ರೆ ಮೂತಿಗೆ ಹಾಕ್ತಿದ್ಯಾ, ಮೂಗಿಗೆ ಹಾಕ್ತಿದ್ಯಾ, ಕಣ್ಣಿಗೆ ಹಾಕ್ತಿದ್ಯಾ ಅಂತ ಬೈತಾ ಇದ್ದ. ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತೀನಿ ನಾನೆಲ್ಲ ಹಾಕ್ಕೋತೀನಿ ಅಂತ ಎತ್ಕೊಂಡು ಹೋದ. ಆಚೆ ನೋಡ್ಬೋದು ಎಷ್ಟು ಬೆಳಕಾಗಿದೆ. ಇನ್ನು ಟೈಮ್ ಸಿಕ್ಸ್ ಓ ಕ್ಲಾಕ್ ಅಷ್ಟೇ. ಬೆಳಕು ಬೇಗ ಆಗುತ್ತೆ, ಕತ್ತಲು ಬೇಗ ಆಗುತ್ತೆ, ಬೆಳಗ್ಗೆ ಬೆಳಕು ಬೇಗ ಆಗುತ್ತೆ. ಸೊ ಚಳಿನೂ ಜಾಸ್ತಿನೇ ಆಗ್ತಿತ್ತು. ಮಂಜು ಇನ್ನೂ ಬಿದ್ದಿರಲಿಲ್ಲ. ಮಂಜು ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಸೆವೆನ್ಗೆ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ ಈಗ.
ಮಗ ಹೋದ ಆಗಲೇ, ಆಮೇಲೆ ಹೋಗಿ ಸ್ವಲ್ಪ ಹೊತ್ತು ಮಲ್ಗೋಣ ಅಂತ ಹೋದೆ, ನಿದ್ದೆ ಬಂದಿಲ್ಲ, ಎದ್ಬಿಟ್ಟಿದ್ನಲ್ಲ. ಸೊ ಫೋನ್ ನೋಡ್ಕೊಂಡು ವಿಡಿಯೋ ಒಂದು ವಾಯ್ಸ್ ಓವರ್ ಮಾಡೋದಿತ್ತು, ಎಡಿಟ್ ಮಾಡಿದೆ. ಈಗ ಕಾಫಿ ಮಾಡೋಣ ಅಂತ ಹಸ್ಬೆಂಡ್ಗೆ ಇಟ್ಟಿದ್ದೀನಿ, ಹಾಲು ಕಾಯಕ್ಕಿಟ್ಟಿದ್ದೀನಿ, ಇಬ್ಬರಿಗೂ ಆಗುತ್ತೆ. ಈಗ ಸಬ್ಬಕ್ಕಿ ಇಡ್ಲಿ ಏನು ರಾತ್ರಿ ತೋರಿಸಿದಲ್ಲ, ನೀವು ನೋಡ್ಬೋದು ಹಿಂಗಾಗಿದೆ ಈಗ ಗಟ್ಟಿಯಾಗಿ. ಸೊ ಇದಕ್ಕೆ ಸ್ವಲ್ಪ ಅಥವಾ ಮೊಸರು, ನೀವು ಏನು ಆ್ಯಡ್ ಮಾಡ್ಕೋತೀರಾ ಅದನ್ನು ಆ್ಯಡ್ ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ಹಾಲು, ಒಂದು ಸ್ವಲ್ಪ ಸ್ವಲ್ಪ ನೀರು ಮತ್ತು ಮೊಸರನ್ನ ಆ್ಯಡ್ ಮಾಡ್ಕೋತೀನಿ. ಮೊಸರು ಆಲ್ರೆಡಿ ಹಾಕಿದ್ದೀನಿ ರಾತ್ರಿನೇ, ನೀರು ಹಾಕ್ಕೋತೀನಿ ಈ ಥರ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಸೋಡಾ ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕೋತಾ ಇದೀನಿ. ನಾನು ತರಕಾರಿಗಳೆಲ್ಲ ಏನೂ ಹಾಕಲ್ಲ, ಇಷ್ಟೇ. ಸಬ್ಬಕ್ಕಿ ಸೊಪ್ಪಿದ್ರೆ ಹಾಕೊಳ್ಳಿ, ಅದು ತುಂಬ ಚೆನ್ನಾಗಿರುತ್ತೆ. ಸಬ್ಬಕ್ಕಿ ಸೊಪ್ಪು ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನೇ ಹಾಕ್ಕೊಂಡೆ. ನಾನು ಒಗ್ಗರಣೆ ಹಾಕೋದು, ಕ್ಯಾರೆಟ್ ಇದೆಲ್ಲ ಹಾಕ್ತಾರೆ, ಏನೂ ಹಾಕಲ್ಲ. ಬಟ್ ಇದು ಇದು ಇಷ್ಟೇ ಹಾಕಿದ್ರೇ ಚೆನ್ನಾಗಿರುತ್ತೆ. ಸಬ್ಬಕ್ಕಿ ಸೊಪ್ಪು ಹಾಕಿದ್ರು ಫ್ಲೇವರ್ ಚೆನ್ನಾಗಿರುತ್ತೆ.
ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಬಿಟ್ಟು ಇವಾಗ ಚಟ್ನಿ ಮತ್ತು ಕಾಯಿ ಚಟ್ನಿ ಮಾಡೋಣ ಅಂದ್ಕೊಂಡೆ. ಕಾಯಿ ಚಟ್ನಿ ಮತ್ತು ತರಕಾರಿ ಸಾಂಬಾರು ಮಧ್ಯಾಹ್ನಕ್ಕೆ ಆಗುತ್ತಲ್ಲ ಅಂತ. ಹಸ್ಬೆಂಡ್ಗೆ ಬಾಕ್ಸ್ ಕಟ್ಟಬೇಕು, ಅನ್ನ ಸಾಂಬಾರು. ಸೊ ಅವರು ಟಿಫನ್ನ ತೊಗೊಂಡೋಗಲ್ಲ, ಬೆಳೆ ಮಧ್ಯಾಹ್ನಕ್ಕೆ ಸಾಂಬಾರು ಅನ್ನ ಸಾಂಬಾರು ಕಟ್ಕೊಂಬಿಟ್ರೆ ಈಸಿ ಇರುತ್ತೆ, ಅವ್ರಿಗೂ ಆರಾಮಾಗಿರುತ್ತೆ. ನಾನು ಹೋಗುವಾಗ ಶಾಪ್ಗೆ ನಾನು ತೊಗೊಂಡು ಹೋಗ್ತಾಯಿದ್ದೆ, ಬಟ್ ಇವಾಗ ಹೋಗೋಕ್ಕಾಗಲ್ವಲ್ಲ, ಅವರೇ ತೊಗೊಂಡು ಹೋಗ್ತಾರೆ. ಹೀಗೆ ಮಾಡ್ಕೋತಾ ಇದ್ದೆ. ತುಂಬ baby movements ಜಾಸ್ತಿ ಆಗ್ತಾಯಿತ್ತು ನನಗೆ ಅವತ್ತು. ಏನಕ್ಕೆ ಅಂತ ಗೊತ್ತಿಲ್ಲ. ನನ್ನ ಹಸ್ಬೆಂಡ್ಗೂ ಹೇಳ್ತಾಯಿದ್ದೆ, ಏನೋ ಜಾಸ್ತಿ ಮೂಮೆಂಟ್ಸ್ ಆಗ್ತಿದೆ, ಭಯ ಆಗುತ್ತೆ ನನಗೆ ಅಂತ. ಯಾಕಂದರೆ ಡಾಕ್ಟರ್ ಹೇಳಿದ್ರಲ್ಲ ನನಗೆ, ಬೇಬಿ ಮೂಮೆಂಟ್ಸು ತುಂಬ ಜಾಸ್ತಿ ಆದರೆ ನೋಡ್ಕೊಳ್ಳಿ, ಕಡಿಮೆ ಆದರೆ ನೋಡ್ಕೊಳ್ಳಿ ಅಂತ. ಅಂದರೆ ಏಯ್ಟ್ ಮಂತ್ಸು ನೈನ್ ಮಂತ್ಸಲ್ಲೆಲ್ಲ ಬೇಬಿ ಮೂಮೆಂಟ್ಸ್ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಬೇಬಿ ಸ್ವಲ್ಪ ದಪ್ಪ ಆಗಿರುತ್ತೆ, ತುಂಬ ಮೂಮೆಂಟ್ಸ್ ಆಗೋದೆಲ್ಲ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ. ನನಗೆ ಅವತ್ತು ಜಾಸ್ತಿ ಆಗ್ತಿತ್ತು. ನನ್ನ ಹಸ್ಬೆಂಡ್ಗೆ ಅದೇ ಹೇಳ್ತಿದ್ದೆ ರಾತ್ರಿ ಎಲ್ಲ, ಯಾಕೋ baby movements ತುಂಬ ಜಾಸ್ತಿ ಆಗ್ತದೆ, ಏನೋ ಭಯ ಅಂತ. ಜಾಸ್ತಿ ಆದರೂ ಭಯ ಅನಿಸುತ್ತೆ, ಕಡಿಮೆ ಆದರೂ ಭಯ ಅನಿಸುತ್ತೆ. ಅದೇ ಹಸ್ಬೆಂಡ್ ಹೇಳ್ತಾರೆ, ಇನ್ನೂ ಭಯ ಹಂಗೆ ಅನಿಸಿದ್ರೆ ನೋಡು, ನಾಳೆನೂ ಜಾಸ್ತಿ ಹಂಗೆ ಇದೆ ಅಂತಂದರೆ ಹಾಸ್ಪಿಟಲ್ಗೂ ಹೋಗೋದ್ರೆ ಆಗುತ್ತೆ ಅಂತಂದ್ಬಿಟ್ಟು ಸರಿ ಆಯಿತು ನೋಡೋಣ ಅಂತಂದ್ಬಿಟ್ಟು ಸುಮ್ಮನೆ ಆದೆ. ನೋಡಬೇಕು ಏನಾಗುತ್ತೆ ಏನು ಅಂತಂದ್ಬಿಟ್ಟು. ಯಾಕೋ ತುಂಬ ಜಾಸ್ತಿ ಅನಿಸ್ತಿತ್ತು. ಹಾಗೆ ಇವಾಗ ಇಡ್ಲಿಗೆ ಇಟ್ಕೋತಾ ಇದೀನಿ. ನಾನು ತುಪ್ಪನ ಹಚ್ಕೋತೀನಿ ಇಡ್ಲಿ ಟ್ರೇಗೆ, ಫ್ಲೇವರ್ ಚೆನ್ನಾಗಾಗುತ್ತೆ ಅಂತ. ಕರೆಕ್ಟಾಗಿ ಒಂದು ಇಡ್ಲಿ ಪಾತ್ರೆ ಮಾಡಿದ್ದೆ. ಅಂದರೆ ಹನ್ ಹನ್ನೆರಡು ಹನ್ನೆರಡು ಇಡ್ಲಿ ಏನೋ ಆಗುತ್ತೆ ಅನಿಸುತ್ತೆ. ಎಂಟು ಹತ್ತು ಹನ್ನೆರಡು ಹದಿಮೂರು ಇಡ್ಲಿ ಹದಿಮೂರು ಇಡ್ಲಿ ಕರೆಕ್ಟಾಗಿ ಆಗಿತ್ತು. ನಾನು ಅಷ್ಟೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಮಿಕ್ಕಿದ್ರೆ ಮತ್ತೆ ಅದನ್ನ ಮಾಡೋದು ಚೆನ್ನಾಗಿರಲ್ಲ ಅಂತ ಇದನ್ನು ಟ್ವೆಂಟಿ ಮಿನಿಟ್ಸ್ ಬೇಯಿಸಬೇಕಾಗುತ್ತೆ. ರೆಗ್ಯುಲರ್ ಇಡ್ಲಿ ಎಲ್ಲ ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಇದು ಟ್ವೆಂಟಿ ಮಿನಿಟ್ಸ್ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಟೆನ್ ಮಿನಿಟ್ಸ್ ಬೇಯಿಸಿದ್ರೆ ಸಬ್ಬಕ್ಕಿ ಎಲ್ಲ ಒಂಥರ ಮೆತ್ತ ಮೆತ್ತಗಿರೋ ಥರ ಅನಿಸುತ್ತೆ. ಇದೊಂದು ಪರ್ಫೆಕ್ಟಾಗಿ ಆಗುತ್ತೆ. ಸೀರಿಯಸ್ಲಿ ತುಂಬ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ ಕಾಮೆಂಟ್ ಮಾಡಿ ತಿಳಿಸಿ. ಹಸ್ಬೆಂಡ್ಗೆ ಊಟ ಹಾಕ್ಕೊಡ್ತಾಯಿನಿ. ಚೆನ್ನಾಗಾಗಿತ್ತು. ಯಾರಾದರೂ ಮಕ್ಕಳಿಗೂ ಬೋರ್ ಆಗುತ್ತೆ ಒಂದೇ ಥರ ಇಡ್ಲಿ ತಿಂದು ತಿಂದು, ಈ ಥರ ಟ್ರೈ ಮಾಡಿ ಚೆನ್ನಾಗಿರುತ್ತೆ. ನೀರು ಚಟ್ನಿ ಮಾಡಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅದೆಲ್ಲ ಆದಮೇಲೆ ಹಸ್ಬೆಂಡ್ ಕೂಡ ಹೊರಟರು. ನಾನು ಟಿಫನ್ ತಿಂದ್ಬಿಟ್ಟು ಅದಾದಮೇಲೆ ಇಲ್ಲಿ ತುಳಸಿ ಗಿಡದ ಹತ್ರ ಎಲ್ಲ ಕ್ಲೀನ್ ಮಾಡಿರಲಿಲ್ಲ, ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಈ ರಂಗೋಲಿ ಎಲ್ಲ ಹಸ್ಬೆಂಡ್ ಆ್ಯಕ್ಚುಲಿ ಆಚೆ ಗುಡಿಸ್ತಾ ಇದ್ರು, ಗುಡಿಸ್ಲಾ ಅಂದರು ರಂಗೋಲಿ ಆಚೆ ಕ ಪೊರ್ಕೆಯಲ್ಲಿ ಗುಡಿಸ್ಬೇಡಿ, ದೇವ್ರಿಗೆ ಹಾಕಿರೋದು ಅಂತ ಹೇಳಿದ್ದೆ. ಸೊ ಅದಕ್ಕೆ ಅವ್ರು ಅಲ್ಲಿ ಅರ್ಶಿನ ಬಿಟ್ಬಿಟ್ಟು ಬೇರೆ ಎಲ್ಲ ಗುಡಿಸಿ ಕ್ಲೀನ್ ಮಾಡಿದರು. ನಾನು ಅದಕ್ಕೆ ಇದನ್ನೆಲ್ಲ ನೀಟಾಗಿ ಕೂತ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದೀನಿ. ದೀಪಗಳು ಎಲ್ಲ ಎತ್ತಿಟ್ಬಿಟ್ಟಿದ್ದೆ ಅಷ್ಟೇ, ಯಾವುದನ್ನು ಕೂಡ ಒರೆಸೋದು ಕ್ಲೀನ್ ಮಾಡೋದು ಮಾಡಿರಲಿಲ್ಲ. ಇವಾಗ ನೀಟಾಗಿ ಎಲ್ಲನೂ ಒರೆಸ್ಕೊಂಡು ದೀಪಗಳಿಗೆ ಹಾಕಿರೋ ಬತ್ತಿ ಎಲ್ಲ ತೆಗೆದು ಅದನ್ನೆಲ್ಲ ನೀಟಾಗಿ ಒಂದು ಟಿಶ್ಯೂಲೆಲ್ಲ ಒರೆಸಿ ಎತ್ತಿಟ್ಬಿಟ್ರೆ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಏನಕ್ಕಾದರೂ ಯೂಸ್ ಮಾಡುವಾಗ ನೀಟಾಗಿ ಆಗುತ್ತಲ್ವ ಅಂತಂದ್ಬಿಟ್ಟು ಅದನ್ನೆಲ್ಲ ಮಾಡ್ಕೋತಾ ಇದ್ದೆ.
ವೆದರು ಹೆಂಗಿದೆ ಅಂತ ಹೇಳೋಕ್ಕೆ ಆಗ್ತಾಯಿಲ್ಲ. ಒಂದು ದಿವಸ ಮಳೆ ಬರುತ್ತೆ, ಬಿಸಿಲು ಬರುತ್ತೆ, ಮಳೆ ಬರುತ್ತೆ. ಬಟ್ಟೆಗಳಂತೂ ಒಣಗ್ಸೋದೇ ಕಷ್ಟ ಆಗಿಬಿಟ್ಟಿದೆ. ನಾನು ಬೇರೆ ಬೆಡ್ಶೀಟ್ಗಳನ್ನ ಹಾಕ್ಬಿಟ್ಟಿದ್ದೀನಿ, ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಸೊ ಅದನ್ನೆಲ್ಲ ಒಣಗಾಕ್ಬೇಕು ಇನ್ನೂ. ಅದೆಲ್ಲ ಒಣಗಾಕೋಣ ಅಂತ ಇಲ್ಲೇ ಹಾಕ್ತಾಯಿದ್ದೀನಿ. ನಾನು ಮೇಲೆ ಹೋಗೋದಿಲ್ಲ, ನಾನು ಹೇಳಿದ್ದೀನಿ ಆಲ್ರೆಡಿ. ಪಕ್ಕದಲ್ಲಿ ಬಾಲ್ಕನಿಯಲ್ಲೂ ದಾರ ಕಟ್ಸ್ಕೊಂಡಿದ್ದೀನಿ, ಬಟ್ಟೆಗಳೆಲ್ಲ ಅಲ್ಲಿ ಹಾಕಿದ್ದೆ. ಬಟ್ ಇಲ್ಲಿ ಬಿಸಿಲು ಬಿದ್ದರೆ ಡೈರೆಕ್ಟಾಗಿ ಮನೆ ಮುಂದೆ ಚೆನ್ನಾಗಿ ಬೀಳುತ್ತೆ, ಬೇಗ ಒಣಗುತ್ತೆ ಅಂದ್ಬಿಟ್ಟು ಇಲ್ಲೇ ಹಾಕ್ಕೊಬಿಡ್ತೀನಿ ಬೆಡ್ಶೀಟ್ಗಳು, ಜೀನ್ಸ್ ಪ್ಯಾಂಟ್ಗಳನ್ನ ಮಾತ್ರ. ಮುಂದೆ ಇನ್ನೇನು ಹಾಕೋದಿಲ್ಲ ಆ್ಯಕ್ಚುಲಿ, ಮನೆ ಮುಂದೆ ಹಾಕ್ಬೇಡ ಅಂತ ಬೈತಿರ್ತಾರೆ ಹಸ್ಬೆಂಡ್, ಇದು ಏನು ಹಂಗೆ ಹಾಕ್ತೀಯಾ ಅಂತ. ಬಟ್ ಬೆಡ್ಶೀಟ್ಗಳು ಒಣಗೋದಿಲ್ಲ ಅಲ್ಲ ಬೇಗ ಅಂತ ಅಂದ್ಬಿಟ್ಟು ಹಾಕಿದೆ. ಆದರೂ ಕೂಡ ನಂಗೆ ತ್ರೀ ಡೇಸ್ ಬೇಕಾಯ್ತು ಇದನ್ನ ಒಣಗ್ಸೋಕ್ಕೆ. ಮಳೆ ಒಂದೇ ಸತಿ ಜೋರಾಗಿ ಬಂದ್ಬಿಡುತ್ತೆ, ಆಚೆ ಹೋಗೋಷ್ಟೊತ್ತಿಗೆ ಅದು ಸ್ವಲ್ಪ ನೆಂದ್ಬಿಟ್ಟಿರುತ್ತೆ. ಮತ್ತೆ ಅದು ಒಂದು ದಿವಸ ನೆಂದಿತ್ತು, ಸ್ಮೆಲ್ ಬಂದಂಗೆ ಆಯಿತು ಅಂದ್ಬಿಟ್ಟು ಮತ್ತೆ ಮಿಷನ್ಗೆ ಹಾಕಿ ಮತ್ತೆ ಒಣಗಿಸ್ದೆ. ಮತ್ತೆ ನೀಟಾಗಿ ಒಣಗಿಸಿ ಎತ್ತಿಟ್ಟಿದ್ದೀರ ಈಗ, ಆ ಥರ ಆಯಿತು. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ನೋಡೋಣ, ನನಗೂ ಮೂಮೆಂಟ್ಸ್ ಹಂಗೆ ಜಾಸ್ತಿ ಇದೆ ಅಂತ ಅನಿಸುತ್ತೆ. ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಕಮೆಂಟ್ ಮಾಡಿ ತಿಳಿಸಿ, ಯಾರಾದರೂ ಏಯ್ಟ್ ಮಂತ್ಸ್ ನೈನ್ ಮಂತ್ಸಲ್ಲಿದ್ದಾಗ baby movements ಜಾಸ್ತಿನೇ ಇರುತ್ತಾ ಕಡಿಮೆ ಅನಿಸುತ್ತಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.